Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನೀವು ಪ್ರತಿಯೊಬ್ಬೊಬ್ಬರು ಚೆಂದಾಗಿದ್ದೀರಾ ಎಂಬುದಾಗಿ ನಾನು ನಂಬುತ್ತಿದ್ದೀನಿ. ದೇವರ ನಿಶ್ಚಯವಾಗಲು ತನ್ನ ಹೇರಳವಾದ ಕೃಪೆಯಿಂದಲೂ ದಯೆಯಿಂದಲೂ ನಿಮ್ಮನ್ನು ಪ್ರತಿಯೊಂದು ದಿನ ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ವಿಧದ ಸಂಶಯ ಇಲ್ಲ. ದೇವರಿಗೆ ಕೋಟಿ ಸ್ತೋತ್ರವಾಗಲಿ. ಪ್ರಾರ್ಥಿಸೋಣ. ಪರಿಶುದ್ಧವಾದ ಒಳ್ಳೆಯ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಒಳ್ಳೆ ಸಮಯಕ್ಕಾಗಿ ನಿಮಗೆ ಕೋಟಿ ಸ್ತೋತ್ರ. ಈ ವಾಕ್ಯಗಳನ್ನು ಆಶೀರ್ವಾದ ಮಾಡಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ಪ್ರಿಯರಾದವರೇ, ನಾವು ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 27ನೇ ವಾಕ್ಯವನ್ನು ನಾವು ನೋಡೋಣ. ಯೇಸು ಅವರನ್ನು ದೃಷ್ಟಿಸಿ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಸಾಧ್ಯವಿಲ್ಲ, ದೇವರಿಗೆ ಎಲ್ಲವೂ ಸಾಧ್ಯ. ಹಾಲೆಲೂಯ. ನೋಡಿ, ಇಲ್ಲಿ ವಾಕ್ಯ ಹೇಳ್ತದೆ, ಯೇಸು ಅವರನ್ನ ದೃಷ್ಟಿಸಿ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಅಸಾಧ್ಯವಿಲ್ಲ, ದೇವರಿಗೆ ಸಾಧ್ಯ. ಹಾಲೆಲೂಯ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯಗಳೆಲ್ಲ ನನ್ನ ಕರ್ತನಾದ ಯೇಸು ಕ್ರಿಸ್ತನ ಕೈಗಳಲ್ಲಿ ಸಾಧ್ಯವಾಗಿ ಮಾಡಿ ತೋರಿಸಿದಂಥ ದೇವರಾಗಿದ್ದಾನೆ. ಹಾಲೆಲೂಯ. Praise the Lord. ಯಾಕಂದ್ರೆ ಪ್ರೀತಿಯ ದೇವರ ಜನರೇ, ವಿಶ್ವಾಸಿಗಳೇ, ನಾವು ಈ ತಿಂಗಳು ವಾಕ್ಯಗಳನ್ನು ನೋಡಿದ ಪ್ರಕಾರವಾಗಿ ದೇವರು ತನ್ನ ಜನರನ್ನ ತನ್ನ ಮೇಲನ್ನು ಅನುಗ್ರಹಿಸಿ ಹೇರಾಳವಾಗಿ ಅವರನ್ನ ಆಶೀರ್ವದಿಸಿ ಅಭಿವೃದ್ಧಿ ಮಾಡುತ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾನೆ. ಹಾಲೆಲೂಯ. ಹೇಗೆ? ಇದೇ ರೀತಿಯಾಗಿ ಪ್ರೀತಿಯ ದೇವಜನರೇ, ನಿಮ್ಮ ಕೈಯಲ್ಲಿ ಅಸಾಧ್ಯವಾದ ಕಾರ್ಯಗಳೆಲ್ಲವೂ ದೇವರು ಹೇಳ್ತಾರೆ, ಎಲ್ಲ ಸಾಧ್ಯವಾಗಿ ಮಾಡ್ತೀನಿ. ಹಾಲೆಲೂಯ. ಆತನು ಸಮುದ್ರದ ಮೇಲೆ ನಡೆದನು. Praise the Lord. ಸಮುದ್ರದ ಮೇಲೆ ನಡೆದು ಯಾವ ಮನುಷ್ಯನು ನಡೆಯಲಿಕ್ಕೆ ಆಗದಂತಹ ಕಾರ್ಯಗಳನ್ನು ಯೇಸು ಸ್ವಾಮಿ ಏನ್ ಮಾಡಿದ್ರು? ಸಮುದ್ರದ ಮೇಲೆ ನಡೆದ್ರು. ಹಾಲೆಲೂಯ. ಅದು ಮಾತ್ರವಲ್ಲ ಪ್ರೀತಿಯ ದೇವಜನರೇ, ಆ ಪೇತ್ರನು ಈ ದೋಣಿಯಲ್ಲಿ ರಾತ್ರಿಯೆಲ್ಲ ಪ್ರಯಾಸ ಪಟ್ಟು ಪ್ರಯಾಸ ಪಟ್ಟು ಮೀನುಗಳು ಒಂದು ಸಿಗದೇ ಇರುವಾಗ ಯೇಸು ಸ್ವಾಮಿ ಹೇಳ್ತಾರೆ, ನಿನ್ನ ದೋಣಿಯಲ್ಲಿ ನನಗೆ ಸ್ಥಳವಿದೆಯಾ? ಹೌದು ಸ್ವಾಮಿ, ಬನ್ನಿ ಅಂತ ಹೇಳಿ ಆ ದೋಣಿಯನ್ನು ಆಳವಾದ ಸ್ಥಳಕ್ಕೆ ನಡೆಸಿ ಅವಾಗ ಹೇಳ್ತಾರೆ ಯೇಸು ಸ್ವಾಮಿ, ಮೀನು ಬೇಟೆಗಾಗಿ ನಿಮ್ಮ ಬಲೆಯನ್ನು ಹಾಕಿರಿ. ಹಾಲೆಲೂಯ್ಯ. ಅವರು ಆ ಕರ್ತನೆ ಹೇಳಿದ ಮಾತ್ರಕ್ಕೆ ಅವರು ಬಲೆಗಳನ್ನು ಹಾಕಿ ಹೇರಾಳವಾದ ಮೀನುಗಳನ್ನು ಹಿಡಿಯುವಂತೆ ದೇವರು ಮಾಡಿದ್ರು. ಹಾಲೆಲೂಯ್ಯ. ಅದೇ ರೀತಿಯಾಗಿ ಪ್ರೀತಿಯ ದೇವಜನರೇ, ಕರ್ತನು ಹೇಳ್ತಾನೆ ಇವತ್ತು ಈ ದಿನದಲ್ಲಿ ನೀವು ಯಾವುದು ಅಸಾಧ್ಯವಾದ ಕಾರ್ಯಗಳಿದೆಯೋ ಕರ್ತನಾದ ಯೇಸುವಿನ ನಾಮದಲ್ಲಿ ಈ ವಾಕ್ಯವನ್ನು ನೀವು ಏನ್ ಮಾಡಿ, ಡಿಕ್ಲೇರ್ ಮಾಡಿ, ನೀವು ಅದನ್ನು ಪ್ರೊನೌನ್ಸ್ ಮಾಡಿ, ಈ ವಾಕ್ಯವನ್ನು ನೀವು ಸಾರಿ ಹೇಳಿ, ದೇವರೇ ನನ್ನಿಂದ ಅಸಾಧ್ಯವಾದ ಕಾರ್ಯಗಳ ದೇವರೇ ನಿನ್ನಿಂದ ಎಲ್ಲ ಸಾಧ್ಯವಾಗುತ್ತದೆ ಎಂಬುದಾಗಿ ನಿನ್ನ ವಾಕ್ಯ ಹೇಳಲ್ಪಟ್ಟಿರೋ ಪ್ರಕಾರವಾಗಿ ದೇವರೇ ನಿನ್ನ ವಾಕ್ಯದಲ್ಲಿ ಸ್ವಾಮಿ ನನಗೆಲ್ಲ ಸಾಧ್ಯವಾಗುವಂತೆ ಕೃಪೆಯನ್ನು ಮಾಡು ಎಂಬುದಾಗಿ ನಾವು ಕರ್ತನ ಬಳಿಯಲ್ಲಿ ನಿರ್ದಿಷ್ಟವಾಗಿ ಪ್ರಾರ್ಥನೆ ಮಾಡುವಾಗ, ನಿರ್ದಿಷ್ಟವಾಗಿ ದೇವರ ಹತ್ರ ನಾವು ಒಪ್ಪಿಕೊಂಡು ಅರಿಕೆ ಮಾಡುವಾಗ, ನಿಶ್ಚಯವಾಗಲು ದೇವರು ನಿಮ್ಮ ಕೈಗಳನ್ನು ಬಲಪಡಿಸಿ ಎಲ್ಲವನ್ನ ಸಾಧ್ಯವಾಗಿ ಮಾಡಿಕೊಡುವಂಥ ಕರ್ತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ. ಈ ಮಕ್ಕಳಿಗೆ ದೇವರೇ, ನಿನ್ನ ವಾಕ್ಯ ಹೇಳಿದ ಪ್ರಕಾರವಾಗಿ ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಎಲ್ಲವೂ ಸಾಧ್ಯ. ಹೌದು ದೇವರೇ, ನಿನ್ನ ಕೈಯಲ್ಲಿ ದೇವರೇ ಕರ್ತನೆ ಸಾಧ್ಯವಾದ ಕಾರ್ಯಗಳೆಲ್ಲವೂ ರಾಜನೇ. ಈ ಮಕ್ಕಳನ್ನು ಬಲಪಡಿಸಿ ಎಲ್ಲ ವಿಧದಲ್ಲೂ ವಿಷಯದಲ್ಲೂ ದೇವರೇ ನಿನ್ನ ದಾರಿ ನಡೆಸಿಕೊಡು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಅಧಿಕವಾಗಿ ಆಶೀರ್ವದಿಸ್ತಾರೆ. ನಂಬಿ, ಎಲ್ಲವೂ ನಿಮ್ಮಿಂದ ಕರ್ತನು ಸಾಧ್ಯವಾಗಿ ಮಾಡಿ ಮುಗಿಸ್ತಾರೆ. ಆಮೇನ್. Praise the Lord.